ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಮಹಾಗೌರೀತಿ ಸಪ್ತಮಂ ಕಾಳರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ ಅಂತ ಇವತ್ತು ಏಳನೇ ದಿನ ಕಾಳರಾತ್ರಿ ಅಂತ ಹೇಳಿ. ಆ ಕಾಳರಾತ್ರಿ ಹೆಸರು ಕೇಳಿದ್ರೇ ನಮ್ಗೆ ಅರ್ಥ ಆಗತ್ತೆ, ನಮ್ಮ ಮನೆಯಲ್ಲಿ ಯಾವುದಾದ್ರೂ ದೋಷಗಳಿದ್ರೆ ಅದನ್ನು ನಿವಾರಣೆ ಮಾಡುವಂಥವಳು ಆ ಕಾಳರಾತ್ರಿ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡ್ಕೊಳ್ತಾ ಇವತ್ತು ಬಹಳ ವಿಶೇಷವಾಗಿ ಅವಳಿಗೆ ಬೇಕಾಗಿರುವಂಥದ್ದು ನಿಂಬೆಹಣ್ಣಿನ ಚಿತ್ರಾನ್ನ. ನಿಂಬೆಹಣ್ಣನ್ನು ಇನ್ನು ಏನು ಚಿತ್ರಾನ್ನ ಮಾಡೋದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಅದರ ಜೊತೆಯಲ್ಲಿ ಒಂದು ನಿಂಬೆ ಹಣ್ಣನ್ನು ಸುಲಿದು ಕಟ್ ಮಾಡಿ ಆ ನಿಂಬೆ ರಸವನ್ನು ಪಾನಕ ಮಾಡೋದ್ರ ಜೊತೆಯಲ್ಲಿ ನಿಂಬೆ ಹಣ್ಣಿನ ಚಿತ್ರಾನ್ನವನ್ನು ತಾಯಿಗೆ ನೈವೇದ್ಯವನ್ನು ಮಾಡಿ. ಹಾಗೆ ಮನೆಯಲ್ಲಿ ಇವತ್ತಿನ ದಿನ ಯಾವುದೇ ಒಂದು ನೆಗೆಟಿವಿಟಿ ದೂರ ಆಗಬೇಕು, ಮನೆಯಲ್ಲಿ ಏನೋ ಒಂದು ರೀತಿಯಾದ ನೆಗೆಟಿವ್ ಎನರ್ಜಿ ಇದೆ, ಮನೆ ಒಳಗಡೆ ಹೋದರೆ ಸಾಕು ಒಂಥರ ಮಂಕಾಗತ್ತೆ, ಮೈಂಡು ಬ್ಲ್ಯಾಂಕ್ ಆಗತ್ತೆ, ಅಥವಾ ಮನೆಯಲ್ಲಿ ಸುಮ್ಮನೆ ಏನೋ ಜಗಳ ಆಗ್ತಾ ಇರುತ್ತೆ. ಇಂಥವರೆಲ್ಲರಿಗೂ ಕೂಡ ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ನಮ್ಮ ಆಶ್ರಮದಲ್ಲಿ ಕೆಲವು ಗಿಡಮೂಲಿಕೆಗಳ ಧೂಪವನ್ನು ಹಚ್ಚೋದಕ್ಕೆ ಕೊಡ್ತೀನಿ ಅಂತ. ಆ ಧೂಪ ನೀವು ಯಾರಾದರೂ ತೊಗೊಂಡಿರೋರಿದ್ದರೆ ಇವತ್ತಿನ ದಿನ ಸಂಧ್ಯಾಕಾಲದಲ್ಲಿ ಆ ಧೂಪವನ್ನು ಹಾಕಿ, ಇಲ್ಲದೇ ಇದ್ದರೆ ಧೂಪವನ್ನು ಪಡ್ಕೊಳ್ಳಿ, ನಮ್ಮ ಸನ್ನಿಧಿಯಲ್ಲಿ ಸಿಗತ್ತೆ. ಆ ಧೂಪವನ್ನು ಹಚ್ಚಿ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿನ ದೂರ ಮಾಡಿಕೊಳ್ಳಿ. ಇನ್ನು ಮನೆಯಲ್ಲೇ ನೀವು ಮಾಡುವಂಥದ್ದು ಏನಪ್ಪ ಅಂತಂದರೆ, ನಾನು ಹೇಳ್ಕೊಟ್ಟಿದ್ದೀನಿ ಬಿಳಿ ಸಾಸಿವೆ ನೀರು ಹಾಕೋದು. ಅದರ ಜೊತೆಯಲ್ಲಿ ಇವತ್ತು ವಿಶೇಷವಾಗಿ ಒಂದು ಎರಡು ಅಥವಾ ನಾಲ್ಕು ಲವಂಗದ ಜೊತೆಯಲ್ಲಿ ಬಿಳಿ ಸಾಸಿವೆಯನ್ನು ಇಟ್ಟು ಸ್ವಲ್ಪ ತುಪ್ಪ ಹಾಕಿ ಕರ್ಪೂರವನ್ನು ಹಚ್ಚಿ, ಸಂಧ್ಯಾಕಾಲದಲ್ಲಿ ಕರ್ಪೂರವನ್ನು ಹಚ್ಚಿ ಮನೆಯ ಮೂಲೆ ಮೂಲೆಗಳಲ್ಲೂ ಕೂಡ ಆ ಕರ್ಪೂರ ಹಚ್ಚಿ ಹಚ್ಚಿದ ನಂತರ ಬರುವಂತಹ ವಾಸನೆ, ಆ ವಾಸನೆ ಧೂಪವನ್ನು ಎಲ್ಲ ಕಡೆ ತೋರಿಸ್ಕೊಳ್ತಾ ಬನ್ನಿ. ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ದೂರವಾಗುತ್ತೆ. ಅದರ ಜೊತೆಯಲ್ಲಿ ರಾತ್ರಿಯ ಕಾಲದಲ್ಲಿ ನಿಂಬೆ ಹಣ್ಣನ್ನು ಎರಡು ಭಾಗ ಮಾಡಿ ಒಂದು ಅರಿಶಿಣದಲ್ಲಿ ಒಂದು ಕುಂಕುಮದಲ್ಲಿ ಅದ್ದಿ ಅವೆರಡನ್ನು ಕೂಡ ಮನೆಯ ಬಾಗಿಲಲ್ಲಿ ಈ ರೀತಿ ಬಲಗೈ ಮೇಲೆ ಬರಬೇಕು, ಎಡಗೈ ಕೆಳಗಿರಬೇಕು, ಈ ರೀತಿ ಮನೆಯಲ್ಲಿ ಇಡೀ ಮನೆಯಲ್ಲಾಗಲಿ ಅಥವಾ ವ್ಯಾಪಾರದ ಸ್ಥಳಗಳಲ್ಲಾಗಲಿ ಇದನ್ನು ಇವತ್ತು ಮಾಡಿ ನಿಮ್ಮ ಮನೆ ಅಥವಾ ವ್ಯಾಪಾರ ಸ್ಥಳಗಳಲ್ಲಿ ಇರುವಂತಹ ದುಷ್ಟಶಕ್ತಿಗಳು ದೂರವಾಗಿ ತಾಯಿಯ ಒಂದು ಅನುಗ್ರಹವಾಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.